ಕೂಡಲೇ ನೇಮಕಾತಿ ಪ್ರಾರಂಭಿಸಲು ಮತ್ತು ವಯೋಮಿತಿ ಹೆಚ್ಚಿಸಲು ನಾವು ಧಾರವಾಡದಲ್ಲಿ ಮತ್ತು ಬೆಳಗಾವಿಯಲ್ಲಿ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ಪರ್ಮಿಷನ್ಸ್ ತೊಗೊಳಕ್ಕೆ ಲೆಟ್ರ್ ಕೊಟ್ಟಿದ್ವಿ. ಆದರೆ ಸರ್ಕಾರದ ಒತ್ತಡದಿಂದ ಪೊಲೀಸ್ ಒಂದು ಪರ್ಮಿಷನ್ಸು ನಿರಾಕರಿಸಿದ್ರು. ನಾವು ಅದಾದಮೇಲೆ ಒಂದು ಕೋರ್ಟ್ ಮೆಟ್ಲೇರಿದ್ವಿ. ಒಂದು ಹೈಕೋರ್ಟಲ್ಲಿ ನ್ಯಾಯಾಲಯದ ಮುಖಾಂತರ, ಅಂದರೆ ಜಸ್ಟಿಸ್ ನಾಗಪ್ರಸನ್ನ ಸರು ನಮಗೆ ಒಂದು ಕೋರ್ಟ್ ಆದೇಶ, ಅಂದರೆ ಒಂದು ಸರ್ಕಾರ ಕೂಡ ಒಪ್ಕೊಂತು, ಅಂದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಜೊತೆ ಚರ್ಚೆ ಮಾಡೋದಕ್ಕೆ. ಅದ್ರ ಜೊತೆ ನಮಗೆ ಏನಂದರೆ ಜಸ್ಟಿಸ್ ನಾಗಪ್ರಸನ್ನ ಸರು ವಿದ್ಯಾರ್ಥಿಗಳ ಪರವಾಗಿ ನಮ್ಮ ಧ್ವನಿ ಸರ್ಕಾರ ಕೇಳಬೇಕು ಅಂತ ಹೇಳ್ಬಿಟ್ಟು ಒಂದು ಆರ್ಡರ್ ಪಾಸ್ ಮಾಡಿದರು. ಏನಂದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡೋದಕ್ಕೆ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ಒಂದು ಕರ್ನಾಟಕದಲ್ಲಿರೋ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಜಸ್ಟಿಸ್ ನಾಗಪ್ರಸನ್ನ ಸರ್ಗೆ ಧನ್ಯವಾದ ತಿಳಿಸ್ತಾ, ಯಾಕೆ ಅಂತಂದರೆ ನಮ್ಮ ಒಂದು ಸಮಾಜದ ಕಳಕಳಿಯಿಂದ ಯಾವುದೇ ಒಂದು ವಿಚಾರ ಹೋದ್ರೂ ನಮ್ಮ ಸಮಾಜದ ಪರವಾಗಿ ನಮಗೆ ಏನು ಅಂದರೆ ವಿದ್ಯಾರ್ಥಿಗಳು ಅಷ್ಟಿರ್ಬೋದು, ಯಾರೇ ಇರ್ಬೋದು, ನೊಂದೋರ್ ಬಗ್ಗೆ ತುಂಬ ಕಾಳಜಿ ತೋರಿಸಿ ನ್ಯಾಯಾಲಯದ ಮುಖಾಂತರ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಒಂದು ಭರವಸೆ ಇತ್ತು. ಅದ್ರ ಮುಖಾಂತರ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡಿದ್ವಿ. ಇವತ್ತು ಭೇಟಿ ಮಾಡೋದಕ್ಕೆ ನ್ಯಾಯಾಲಯ ಇರ್ಬೋದು ಮತ್ತು ಸರ್ಕಾರಿ ಅಧಿಕಾರಿಗಳು, ಅಂದರೆ ಮಾನ್ಯ ಕಮಿಷನರ್ ಆದಂಥ ಶಶಿಕುಮಾರ್ ಸರ್ ಇರ್ಬೋದು, ಇನ್ಸ್ಪೆಕ್ಟ್ರು ಪ್ರಭು ಸಾರು, ಎಲ್ಲರೂ ಅಷ್ಟೇ. ಅದರಲ್ಲಿ ಹೆಚ್ಚಾಗಿ ವಿದ್ಯಾರ್ಥಿಗಳ ಸಪೋರ್ಟು. ಇವತ್ತು ನಾವು ಒಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡಿ ವಿದ್ಯಾರ್ಥಿಗಳ ಸಮಸ್ಯೆಗಳು ಸಂಪೂರ್ಣವಾಗಿ ಚರ್ಚೆ ಮಾಡಿದ್ವಿ. ಸುಮಾರು 45 ನಿಮಿಷದಿಂದ 1 ಅವರ್ ಚರ್ಚೆ ಮಾಡಿದ್ವಿ. ಎಲ್ಲ ವಿಚಾರದ ವಿದ್ಯಾರ್ಥಿಗಳ ಇವತ್ತು ಕಷ್ಟ ಏನು ಅನುಭವಿಸ್ತಿದ್ದಾರೆ, ಎಲ್ಲ ಕಷ್ಟ ಸುಖಗಳನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾವು ವಿವರವಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಸುಮಾರು 25 ಸಮಸ್ಯೆಗಳನ್ನು ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಎಕ್ಸ್ಪ್ಲೈನ್ ಮಾಡಿ ಎಲ್ಲ ಸಮಸ್ಯೆಗಳಿಗೂ ಆದಷ್ಟು ಬೇಗ ಸ್ಪಂದಿಸಿ ಎಲ್ಲ ಸಮಸ್ಯೆಗಳು ಬಗೆಹರಿಸ್ತೀನಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಕೊಟ್ಟಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಒಂದು ಧನ್ಯವಾದ ತಿಳಿಸ್ಬೇಕು. ಮತ್ತು ಇದ್ರಿಗೆ ನಮ್ಮ ಸಪೋರ್ಟ್ ಮಾಡೋಂಥ ಪೊನ್ನಣ್ಣ ಸರ್ ಇರ್ಬೋದು, ಮತ್ತು AAG ಇರ್ಬೋದು, ಅಡ್ವೊಕೇಟ್ ಜನರಲ್ AG ಇರ್ಬೋದು, ಮತ್ತು chief secretary madam Shalini Rajneesh madam, ಎಲ್ರಿಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸ್ತೀನಿ. ಈ ಒಂದು ವಿಚಾರ ಏನಪ್ಪ ಅಂತಂದರೆ, ಕಾನೂನಾತ್ಮಕವಾಗಿ ಏನೇನು ತೊಡಕುಗಳಿದ್ದಾವೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಲು, ಅಷ್ಟು ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಿದಾಗ ಈ ಒಂದು ಕೋರ್ಟಲ್ಲಿ ಏನು ಜನವರಿ 20ನೇ ತಾರೀಕು ಒಂದು ಕೋರ್ಟ್ ಕೇಸ್ ಇದೆ, ಒಳ ಮೀಸಲಾತಿ ಇರ್ಬೋದು, ರಿಸರ್ವೇಷನ್ ಇರ್ಬೋದು, 3A ಮತ್ತು 3B ಅಭ್ಯರ್ಥಿಗಳಿಗೆ ಆಗ್ತಾ ಇರೋ ಒಂದು ಅನ್ಯಾಯನ ಎಲ್ಲನೂ ಸವಿವರವಾಗಿ ಚರ್ಚೆ ಮಾಡಿ ಈ ಒಂದು ಕೋರ್ಟಲ್ಲಿ ಏನು ಪೆಂಡಿಂಗ್ ಇದೆ, ಸ್ಟೇ ಇದೆ ರೆಕ್ರೂಟ್ಮೆಂಟ್ ಸಲುವಾಗಿ ಸುಮಾರು 24,000 ಪ್ಲಸ್ 32,000 ಟೋಟಲ್ಲು 56,000 ಪೋಸ್ಟು ಈ ಒಂದು ಹಂತ ಹಂತವಾಗಿ ರೆಕ್ರೂಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಒಂದು 56,000 ಪೋಸ್ಟ್ಗುಣ ಒಂದು IA ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕ್ಕೊಂಡು ಈ ಕಾನೂನು ರೀತಿಯಲ್ಲಿ ಏನೇನು ತೊಡಕುಗಳಿದ್ದಾವೆ ಅಷ್ಟೂ ನಾವು ಸಬ್ಜೆಕ್ಟು ಕೋರ್ಟ್ ಕಂಡೀಷನ್ ಆರ್ಡ್ರ್ ಏನು ಬರುತ್ತೆ ಅದಕ್ಕೆ ಒಳಪಟ್ಟಂತೆ ನಾವು ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊತೀನಿ ಅಂತೇಳಿ ಸರ್ಕಾರದಿಂದ ಹೇಳಿದ್ದಾರೆ. ಅದಕ್ಕೆ ನಾವು ಕೂಡ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಸ್ಟೂಡೆಂಟ್ಸ್ ಕಡೆಯಿಂದ ನಾವು ಹಾಕ್ತೀವಿ. ಈ ಒಂದು ರೆಕ್ರೂಟ್ಮೆಂಟ್ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಸಪೋಸ್ ಏನಾದರೂ ಜನವರಿ 20ನೇ ತಾರೀಕು ಅವ್ರೇನಾದರೂ ಸ್ವಲ್ಪ ಡೇಟ್ ಹಂಗೆ ಎಕ್ಸ್ಟೆಂಡ್ ಆಯಿತು ಅಂತಂದರೆ ನನಗೆ ಸಂಪೂರ್ಣವಾಗಿ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ಯಾಕೆಂದರೆ ಸ್ಟೂಡೆಂಟ್ಸು ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ. ಆ ಒಂದು ಸಬ್ಜೆಕ್ಟು ಔಟ್ಕಮ್ ಏನು ಬರುತ್ತೆ, ಆ ಒಂದು ಪ್ರಕ್ರಿಯೆ ಅದು ಅದ್ರ ಪಾಡಿಗೆ ಅದಾಗುತ್ತೆ. ರೆಕ್ರೂಟ್ಮೆಂಟ್ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಸಪೋಸ್ ಏನಾದರೂ ಸ್ಟಾಪ್ ಆಯ್ತು ಅಂತಂದ್ರೂ ಸರ್ಕಾರ ಒಂದು ಕಾನೂನು ತೊಗೊಂಬರುತ್ತೆ, ರೆಕ್ರೂಟ್ಮೆಂಟ್ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಇವತ್ತು. ಅದಾದಮೇಲೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಇದನ್ನು ಮೊದಲೇ ಚರ್ಚೆ ಮಾಡಿದ್ವಿ. ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರೇ ಲೆಟರ್ ಕೊಟ್ಟಿರೋದು. ಪೊಲೀಸ್ ಕಾನ್ಸ್ಟೇಬಲ್ SC ST ಮತ್ತು OBCದು 33 years, general merit 30 years ಮಾಡಲೇಬೇಕು. ಯಾಕೆಂದರೆ ಸುಮಾರು ವಿದ್ಯಾರ್ಥಿಗಳು ತುಂಬ ಅಂದರೆ ಮೆಜಾರಿಟಿ ಪೊಲೀಸ್ಗೆ ಓದ್ತಾ ಇರೋದ್ರಿಂದ ವಯೋಮಿತಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡಿ ಅದ್ರ ಕೂಡ ನಾವು ಭರವಸೆ ಕೊಟ್ಟಿದ್ದಾರೆ ಮಾಡ್ತೀನಿ ಅಂತ ಹೇಳಿ. ಮತ್ತು ಅದಾದ್ರ ಜೊತೆಯಲ್ಲಿ ಒಂದು 5 ವರ್ಷ ವಯೋಮಿತಿ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅದನ್ನು ಗಂಭೀರವಾಗಿ ಚರ್ಚೆ ಮಾಡಿ ವಯೋಮಿತಿನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಫಸ್ಟ್ 3 ವರ್ಷ ಕೊಟ್ಟಿದ್ರು, ಅದಾದಮೇಲೆ ಲಾಸ್ಟ್ 1.5 ಇಯರಿಂದ ಯಾವುದೇ ರೆಕ್ರೂಟ್ಮೆಂಟ್ ಆಗಿಲ್ಲ. ಟೋಟಲ್ 4.5 ವರ್ಷ ಕನಿಷ್ಠ ಅಂತಂದ್ರು 4.5-5 ವರ್ಷ ವಯೋಮಿತಿ ಕೊಡ್ಬೇಕಂತ ಹೇಳಿ ಮನವಿ ಮಾಡ್ಕೊಂಡಿದ್ವಿ. ಅದಕ್ಕೂ ಕೂಡ ಸ್ಪಂದಿಸಿದ್ದಾರೆ. ಅದಾದಮೇಲೆ ಈ ಒಂದು ಪೊಲೀಸ್ PSI ಇರ್ಬೋದು, ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡಿದ್ವಿ. ನೋಟಿಫಿಕೇಷನ್ಸು ಮತ್ತು ವಯೋಮಿತಿದ್ರು. ಇದ್ರ ಜೊತೆಯಲ್ಲಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ನೇಮಕಾತಿ ಆಗಬೇಕು. ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ, ಪೊಲೀಸ್ ಇಲಾಖೆಯಿಂದ ಏನು ಪೋಸ್ಟ್ ಇದೆ ಅಷ್ಟು ಪೋಸ್ಟನ್ನು ನಾವು ರೆಕ್ರೂಟ್ಮೆಂಟ್ ಮಾಡ್ಕೊಬೇಕಂತ ಹೇಳಿದ್ದೀವಿ. ಅದಾದಮೇಲೆ ಒಂದು KEA ಪರೀಕ್ಷಾ ಶುಲ್ಕ ಬಗ್ಗೆ ನಾವು ತುಂಬ ಗಂಭೀರವಾಗಿ ಹೇಳಿದ್ದೀವಿ. ಯಾಕೆಂತಂದರೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಹತ್ರ ನಾವು ನೀಟಾಗಿ ಹೇಳಿದ್ವಿ. ಏನಂತಂದರೆ ಈ ಒಂದು UPSCಯಲ್ಲಿ ಬರೀ 100 ರುಪೀಸ್ ಫೀಸ್ ಇದೆ. ಅದು ಯಾರಿಗೆ? OBC ಮತ್ತು ಜನರಲ್ ಮೆರಿಟ್ಗೆ. ಅದು ಅದರ್ಸ್ಗೆ ಏನಂದರೆ SC ST ಮತ್ತು ಒಂದು ವುಮೆನ್ಸ್ಗೆ ಫ್ರೀ ಆಫ್ ಕಾಸ್ಟ್ ಇದೆ ಅಪ್ಲಿಕೇಶನ್ ಅರ್ಜಿ ಹಾಕೋದಕ್ಕೆ. ನಮ್ಮ ಸ್ಟೂಡೆಂಟ್ಸ್ಗೂ KPSCಲೂ ಬರೀ 300 ರುಪೀಸ್ ಇದೆ. ಆದರೆ ನಮ್ಮ KEಯಿಂದ ನಡೆಸೋಂಥ ಎಕ್ಸಾಮ್ಸ್ಗೆ ಮ್ಯಾಕ್ಸಿಮಮ್ 200 ರುಪೀಸ್ ತೊಗೊಳ್ಳಿ ಸರ್, ಮಿಕ್ಕಿದ್ದು ಸರ್ಕಾರದಿಂದ ಅವರಿಗೆ KEAದವರಿಗೆ ಸ್ವಲ್ಪ ಅನುದಾನ ಕೊಟ್ಟು ಈ ಎಕ್ಸಾಮ್ಸ್ ಅರ್ಜಿ ಶುಲ್ಕ ಕಡಿಮೆ ಮಾಡಲೇಬೇಕು ಅಂತ ಹೇಳಿದ್ದೀವಿ. ಅದ್ರ ಬಗ್ಗೆನೂ ಚರ್ಚೆ ಮಾಡಿ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು FDA SDA ಸುಮಾರು 5,000 ಪೋಸ್ಟ್ FDA SDA notifications ಮಾಡಬೇಕಂತ ಹೇಳಿ ಅದ್ರ ಬಗ್ಗೆನೂ ಲೆಟರ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆನೂ ತುಂಬ ಗಂಭೀರವಾಗಿ ಇದು ಮಾಡ್ಕೊಂಡಿದ್ದಾರೆ. ಮತ್ತು ಅದಾದಮೇಲೆ ರೋಸ್ಟರ್ ಬಿಂದು 3A ಮತ್ತು 3Bದು ಅದು ಅಷ್ಟೇ, ರೋಸ್ಟರ್ ಬಿಂದು ಜಿಲ್ಲಾವಾರು ಬೇಡ, ರಾಜ್ಯವಾರು ಮಾಡಬೇಕಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂಡಿದ್ವಿ. ಮತ್ತು ಇದ್ರ ಜೊತೆಲಿ ಮೋಟ್ರ್ ವೆಹಿಕಲ್ ಇನ್ಸ್ಪೆಕ್ಟ್ರದು ಮತ್ತು AEE ಇದ್ರ ಬಗ್ಗೆನೂ ನಾವು ಚರ್ಚೆ ಮಾಡಿ ಹೇಳಿದ್ದೀವಿ. ಏನು ಒಂದು ಒಳ ಮೀಸಲಾತಿಯಿಂದ ಇದಾಗಿದೆ, ಒಳ ಮೀಸಲಾತಿ ಅಪ್ಲೈ ಮಾಡಿದ್ನೇ ಬೇಕಾದ್ರೆ ರಿಸಲ್ಟ್ಸ್ ಬಿಡಿ ಅಂತಲೇ ಹೇಳಿದ್ದೀವಿ. ಯಾಕೆಂದರೆ ಆಲ್ಟರ್ನೇಟಿವ್ ಸೊಲ್ಯೂಷನ್ಸು ಮತ್ತೆ ಮತ್ತೆ ಎಕ್ಸಾಮ್ ಬರೀ ಮಾಡೋದ್ರಿಂದ ತುಂಬ ತೊಂದರೆ ಆಗುತ್ತೆ ಸ್ಟೂಡೆಂಟ್ಸ್ಗೆ ಅಂತ ಹೇಳಿ ಅದ್ರ ಬಗ್ಗೆನೂ ಚರ್ಚೆ ಮಾಡ್ತೀನಿ ಅಂತ ಹೇಳಿದರೆ. ಮತ್ತು ಮೇಯ್ನ್ ಇಂಪಾರ್ಟೆಂಟು ಟೀಚರ್ಸ್ ವೇಕೆನ್ಸಿ ಸುಮಾರು 70,727 ಹುದ್ದೆ ಖಾಲಿ ಇದೆ. GPSTR, HSTR ಮತ್ತು PSTR, PU lecturer, assistant professor ಎಲ್ಲದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ. ಸುಮಾರು ಬಂಡಲ್ ಕೊಟ್ಟಿದ್ದೀವಿ. ಎಲ್ಲದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಇವತ್ತು ಅಡ್ಮಿಷನ್ಸ್ ಕಡಿಮೆ ಆಗ್ತಾ ಇದೆ. ಎವ್ರಿ ಇಯರ್ ಗೌರ್ಮೆಂಟ್ ಸ್ಕೂಲ್ಸ್ ಕಾಲೇಜಸ್ಗೆ ಅಡ್ಮಿಷನ್ಸೇ ಆಗ್ತಾ ಇಲ್ಲ. ಇದ್ರ ಬಗ್ಗೆ ತುಂಬ ಸೀರಿಯಸ್ ಆಗಿ ತೊಗೊಂಡು ರೆಕ್ರೂಟ್ಮೆಂಟ್ ಮಾಡಿ ಅಂತೇಳಿ. ಮತ್ತು HKದು ಅಷ್ಟೇ, GPSTR ಬರೀ 78 ಪೋಸ್ಟ್ ಇತ್ತು. ಅದ್ರ ಬಗ್ಗೆನೂ ಚರ್ಚೆ ಮಾಡಿ ನಂಬರ್ ಆಫ್ ಪೋಸ್ಟ್ ಇನ್ಕ್ರೀಸ್ ಮಾಡಿಸಿ ಆದಷ್ಟು ಬೇಗ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ನಾವು ಮನವಿ ಮಾಡ್ಕೊಂಡಿದ್ವಿ. ಅದ್ರ ಬಗ್ಗೆನೂ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಮತ್ತು KSRTC ಗಾರ್ಡ್ದು 200 ಪೋಸ್ಟು 2018ರಲ್ಲಿ ನೋಟಿಫಿಕೇಷನ್ಸ್ ಆಗಿದ್ದು, ಇದ್ರ ಬಗ್ಗೆನೂ ನಾವು ಮನವಿ ಮಾಡ್ಕೊಂಡಿದ್ವಿ. ಅದ್ರ ಬಗ್ಗೆನೂ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಮತ್ತು ಅಪೆಕ್ಸ್ ಬ್ಯಾಂಕ್ದು ಒಂದು ಏನು ಒಂದು ನೋಟಿಫಿಕೇಷನ್ಸ್ ಆಗಿ ಎಕ್ಸಾಮ್ಸ್ ಆಗಿದೆ. ಅದು ಇವಾಗ ಇನ್ನೇನು ಒಂದು ಫಲಿತಾಂಶ ಬಿಡಬೇಕಂದ್ರೆ ಇಂಟರ್ವ್ಯೂ ಮಾಡಿ ಅವರಿಗೆ ಆರ್ಡರ್ ಕಾಪಿ ಕೊಡಬೇಕು. ಅದ್ರ ಬಗ್ಗೆನೂ ನಾವು ಮನವಿ ಮಾಡಿದ್ದೀವಿ. ತುಂಬ ಪಾಸಿಟಿವ್ ಆಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ರೆಸ್ಪಾನ್ಸ್ ಮಾಡಿದ್ದಾರೆ. ಮತ್ತು ಅದಾದಮೇಲೆ ಸಿಂಧನೂರಲ್ಲಿ PDOದು ಎಕ್ಸಾಮ್ ಆದಾಗ 12 ಜನದ್ದು FIR ಆಗಿತ್ತು. ಆ FIR ಬಗ್ಗೆನೂ ನಾವು ಸ್ಟೂಡೆಂಟ್ಸ್ ಬಗ್ಗೆ ವಿತ್ಡ್ರಾ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂಡ್ವಿ. ತುಂಬ ಪಾಸಿಟಿವ್ ಆಗಿ, ಯಾಕೆಂದರೆ ಸ್ಟೂಡೆಂಟ್ಸ್ ಅಂತ ಅಂದಾಗ ಆಲ್ಮೋಸ್ಟ್ 5-6 ಜನ ಅದರಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದರು. ಅದ್ರ ಬಗ್ಗೆನೂ ನಾವು ವಿತ್ಡ್ರಾ ಮಾಡ್ಕೊತೀವಿ ಅಂತ ಹೇಳಿ ಮನವಿ ಇದು ಮಾತು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಮತ್ತು ಈಗ ಇದ್ರ ಜೊತೆಲಿ KAS exams 384 ಪೋಸ್ಟ್ದು ಸಾಕಷ್ಟು ಗೊಂದಲಗಳಿದ್ದಾವೆ. ಇದ್ರ ಬಗ್ಗೆ ಏನೇ ನಿರ್ಧಾರ ತೊಗೊಂಡ್ರು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು. ಸುಮಾರು 76,000 ಜನ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ. ನಾವು ಧಾರವಾಡದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡಿದ್ವಿ, ಸಾಕಷ್ಟು ಪ್ರತಿಭಟನೆ ಮಾಡಿದ್ವಿ, ಏನೂ ನಿರ್ಧಾರ ತೊಗೊಂಡಿಲ್ಲ. ಈ ಒಂದು ಹೈಕೋರ್ಟೇ KPSCನೂ ಅಕ್ಸೆಪ್ಟ್ ಮಾಡಿದೆ. ಹೈಕೋರ್ಟ್ ನ್ಯಾಯಾಲಯನೂ ಕೂಡ 306 ಜನಕ್ಕೆ KAS prelims pass ಆಗಲಿಲ್ಲ ಅಂದ್ರೂ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ಟಿದೆ. ಮಿಕ್ಕಿದ 76,000 ಜನ ವಿದ್ಯಾರ್ಥಿಗಳಿಗೆ, ಕನ್ನಡ ಮೀಡಿಯಂ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಿದೆ. ಇದ್ರ ಬಗ್ಗೆ ಚರ್ಚೆ ಮಾಡಿ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸಿ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಹೇಳಿದ್ದೀವಿ. ಅದ್ರ ಬಗ್ಗೆನೂ ಗಂಭೀರವಾಗಿ ತೊಗೊಂಡು ನಾನು ಚರ್ಚೆ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಈಗ ಏನು KPSCಯಲ್ಲಿ agriculture officer, assistant agriculture officer, land ಸರ್ವೇಯರ್ದು, veterinary ಆಫೀಸರ್ದು ಇದ್ರ ಬಗ್ಗೆ ಎಲ್ಲ ನೋಟಿಫಿಕೇಷನ್ಸ್ ಬೇಗ ಒಂದು ಪ್ರೋಸೆಸ್ ಕಂಪ್ಲೀಟ್ ಮಾಡಿ ರೀನೋಟಿಫಿಕೇಷನ್ಸ್ ಮಾಡಿ. ಅದರಲ್ಲೂ KPSC ಕೊಡಲೇಬೇಡಿ ಅಂತ ಹೇಳಿದ್ವಿ. ಎಲ್ಲ KEA ಕೊಡಿ ಅಂತಲೇ ಹೇಳಿದ್ವಿ. KEA ಕೊಟ್ಟರೆ ವಿತಿನ್ 6 ಮಂತಲ್ಲಿ ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಆಗುತ್ತೆ, ಒಂದು ಟ್ರಾನ್ಸ್ಪರೆನ್ಸಿ ಇರುತ್ತೆ, ಒಂದು ಅಕೌಂಟಬಿಲಿಟಿ ಇರುತ್ತೆ ಅಂತೇಳಿ. ಇದ್ರ ಜೊತೆ ಧಾರವಾಡದಲ್ಲಿ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಸುಮಾರು 1 ಲಕ್ಷ ಜನ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ. ಮತ್ತು ಇದು ಧಾರವಾಡನ ವಿದ್ಯಾಕಾಶಿ ಅಂತ ಹೇಳ್ತೀವಿ. ಇದು ವಿದ್ಯಾರ್ಥಿಗಳಿಗೋಸ್ಕರ ಸುಮಾರು 5,000 ಜನ ಕುತ್ಕೊಂಡು ಗ್ರಂಥಾಲಯ ಅಂದರೆ ಲೈಬ್ರರಿ, 5 ಲೈಬ್ರರಿ, ಒಂದೊಂದು ಲೈಬ್ರರಿ ಒಂದೊಂದು ಸಾವಿರ ಜನದ್ದು ಕೆಪಾಸಿಟಿದು 5 ಲೈಬ್ರರಿ ಓಪನ್ ಮಾಡಿ ಅಂತ ಹೇಳಿದ್ವಿ. ಅದ್ರ ಬಗ್ಗೆನೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು ಅದ್ರ ಬಗ್ಗೆ ಮಾತಾಡಿದ್ವಿ. ಏನಂತಂದರೆ ಆಲ್ರೆಡಿ ಇಲ್ಲಿ ಲೈಬ್ರರೀಸ್ ಇದೆಯಾ ಇಲ್ಲ ಅಂತ ಕೇಳಿದ್ರು. ನಾವು ಅವಾಗ ಮಾತಾಡಬೇಕಾದ್ರೆ ಇಲ್ಲ ಲೈಬ್ರರೀಸ್ ಇದೆ ಸರ್, ಬಟ್ ಒಂದು 300-400 ಸೀಟ್ ಅಷ್ಟೇ ಇದೆ, ಬಟ್ ಆದರೆ ಸ್ಟೂಡೆಂಟ್ಸ್ಗೆ ಏನು ಓದ್ತಾ ಇದ್ದಾರಲ್ಲ ಅಲ್ಲಿಂದ ದೂರ ಇದೆ ಅಂತ ಹೇಳಿ. ಮತ್ತು ಕೋಚಿಂಗ್ ಇನ್ಸ್ಟಿಟ್ಯೂಟಲ್ಲಿ ಲೈಬ್ರರಿ ಇಲ್ವಾ ಅಂತ ಕೇಳಿದ್ರು. ಕೋಚಿಂಗ್ ಇನ್ಸ್ಟಿಟ್ಯೂಟು ಮತ್ತು ಪ್ರೈವೇಟ್ ಲೈಬ್ರರೀಸ್ ಇದೆ ಸರ್, ಸ್ವಲ್ಪ ಕಾಸ್ಟ್ ಜಾಸ್ತಿ ಇದೆ, 500ರಿಂದ 750 ರೂಪಾಯಿ, 1000 ರೂಪಾಯಿ ತನಕ ಫೀಸ್ ಇದೆ. ಸ್ಟೂಡೆಂಟ್ಸು ಅಫೋರ್ಡಬಲ್ ಮಾಡೋಕ್ಕಾಗಲ್ಲ. ಮತ್ತು ನಂಬರ್ ಆಫ್ ಸ್ಟೂಡೆಂಟ್ ಜಾಸ್ತಿ ಇರೋದ್ರಿಂದ ಪ್ರೈವೇಟ್ ಲೈಬ್ರರೀಸ್ ಎಷ್ಟೇ ಇದ್ರೂ ಅದರಲ್ಲಿ ಫುಲ್ ಫಿಲ್ ಆಗಿದೆ. ಅದಕ್ಕೋಸ್ಕರ ಕನಿಷ್ಠ ಅಂತಂದರೆ ಬಡವರಿಗೆ ಹೆಲ್ಪ್ ಆಗೋ ಥರ 5,000 ಜನದ್ದು ಲೈಬ್ರರಿ ಓಪನ್ ಮಾಡಿ ಅಂತಲೇ ಹೇಳಿದ್ವಿ. ಅದರಲ್ಲಿ ಆ ಲೈಬ್ರರಿ ಹೆಸರು ಬೇಕಾದ್ರೆ ಸಿದ್ದರಾಮಯ್ಯ ಸರ್ ಹೆಸರನ್ನೇ ಇಟ್ಟು ನಾವು ಲೈಬ್ರರಿ ಓಪನ್ ಮಾಡಿ, ಮತ್ತು 5 ಇಂದಿರಾ ಕ್ಯಾಂಟೀನ್ ಬದಲು ಸಿದ್ದರಾಮಯ್ಯ ಸರ್ ಕ್ಯಾಂಟೀನ್ ಅಂತಲೇ ಓಪನ್ ಮಾಡಿ. ಯಾಕೆಂತಂದರೆ ಇವತ್ತು ಒಂದೊಂದು ಟೈಮ್ ಊಟಕ್ಕೂ ದೇವಸ್ಥಾನ ಮತ್ತು ಯಾವುದಾದ್ರೂ ಜಾತ್ರೆ ನಡೆದ್ರೆ ರೋಡ್ ಸೈಡಲ್ಲಿ ಎಲ್ಲಾದರೂ ಊಟ ಸಿಗುತ್ತೆ ಅಂತಂದರೆ ಸಾವಿರಾರು ಜನ ಕ್ಯೂ ಹಚ್ಚಿರ್ತಾರೆ. ಹಾಗಾಗಿ ಸರ್ಕಾರದಿಂದ ಸ್ವಲ್ಪ ಮಟ್ಟಕ್ಕಾದರೂ ವಿದ್ಯಾರ್ಥಿಗಳಿಗೆ, ಬಡವರಿಗೆ ಅಲ್ಲಿ ಹೆಲ್ಪ್ ಆಗುತ್ತೆ ಅಂತೇಳಿ ಒಂದು 5 ಕ್ಯಾಂಟೀನು ಮೆಸ್ ಓಪನ್ ಮಾಡಿ, ಅಂದರೆ ಇಂದಿರಾ ಕ್ಯಾಂಟೀನ್ ಥರ ಊಟದ್ದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡಿದ್ದೀವಿ. ಅದು ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಮತ್ತು ಎಲ್ಲ ವಿಚಾರವಾಗಿ ಆರೋಗ್ಯ ಇಲಾಖೆಯಲ್ಲಿ ಸುಮಾರು 37,000 ವೇಕೆನ್ಸಿ ಇದೆ. ಅದ್ರ ಬಗ್ಗೆನೂ ನಾವು ಮಾತಾಡಿ, ಅದರಲ್ಲೂ ನರ್ಸಿಂಗು, ಸ್ಟಾಫ್ ನರ್ಸ್ದು ಮತ್ತು ಗ್ರೂಪ್ ಬಿ ಆಫೀಸರ್ಸ್ದು ಇವನ್ನೆಲ್ಲ ಫಿಲ್ ಮಾಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂಡಿದ್ದೀವಿ. ಹಂತ ಹಂತವಾಗಿ ಎಲ್ಲನೂ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ. ಮತ್ತು ಕೋರ್ಟಲ್ಲಿ, ನ್ಯಾಯಾಲಯದಲ್ಲಿ ಅಂದರೆ ಟೈಪಿಸ್ಟು ಮತ್ತು ಸ್ಟೆನೋಗ್ರಾಫರ್ದು ಈ ಒಂದು ನೋಟಿಫಿಕೇಷನ್ಸ್ ಮಾಡಿ ಅಂತಲೂ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಎಲ್ಲ ವಿಚಾರವನ್ನು ಸುಮಾರು 45ರಿಂದ 1 ಗಂಟೆ, 45 ನಿಮಿಷದಿಂದ 1 ಗಂಟೆ ತನಕ ಚರ್ಚೆ ಮಾಡು, ಆಲ್ಮೋಸ್ಟ್ 1 ಅವರು ಎಲ್ಲ ವಿಚಾರನೂ ಚರ್ಚೆ ಮಾಡಿ ಸ್ಟೂಡೆಂಟ್ಸ್ ಪರವಾಗಿ ಏನೇನು ಸಮಸ್ಯೆಗಳಿದ್ವೋ ಎಲ್ಲನೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಂಡಿದ್ದೀವಿ. ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಒಂದು ಸ್ಪಂದಿಸಿ ನಮಗೆ ವಿದ್ಯಾರ್ಥಿಗಳ ಪರವಾಗಿ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಆದಷ್ಟು ಬೇಗ ಎಲ್ಲನೂ ಸ್ಟೂಡೆಂಟ್ಸ್ ಏನಪ್ಪ ಅಂತಂದರೆ ಎಲ್ಲರೂ ಓದೋದಕ್ಕೆ ಪ್ರಿಪ್ರೇಷನ್ ಆಗೋದಕ್ಕೆ ಪ್ರಿಪ್ರೇಷನ್ ಮಾಡಿ. ಯಾವುದೇ ಕಾರಣಕ್ಕೂ ನೆಗೆಟಿವ್ ಥಾಟ್ಸ್ ಬೇಡ, ನೆಗೆಟಿವ್ ನಿಮ್ಮ ಮೈಂಡ್ಸಲ್ಲಿ ಬೇಡವೇ ಬೇಡ. ಯಾಕೆಂದರೆ ನೇಮಕಾತಿ ಆಗೇ ಆಗುತ್ತೆ. ನಾವು ಜನವರಿಯಿಂದ ನೇಮಕಾತಿ ಪ್ರಾರಂಭ ಆಗಲಿಲ್ಲ ಅಂತಂದರೆ ನಾನಂತೂ ಯಾವುದೇ ಕಾರಣಕ್ಕೂ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಎಲ್ಲರೂ ಒಟ್ಟಾಗಿ ನಾವು ನಿರ್ಧಾರ ತಗೊಂಡು ಮುಂದೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನೋಡೋಣ. ಯಾಕೆಂದರೆ ಸರ್ಕಾರದಲ್ಲಿರೋ ವೇಕೆನ್ಸಿ ಆಲ್ಮೋಸ್ಟ್ 2,84,881 ವೇಕೆನ್ಸಿ ಇದೆ 43 ಇಲಾಖೆಯಿಂದ. ಪ್ರತಿಯೊಂದು ಇಲಾಖೆಯಿಂದನೂ ನೇಮಕಾತಿ ಆಗಬೇಕು, ಅದೊಂದು ಟ್ರಾನ್ಸ್ಪರೆನ್ಸಿ ಆಗಬೇಕು, ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು. ಇದ್ರ ಸಲುವಾಗಿ ನಾವು ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಕಾನೂನು ರೀತಿಯಲ್ಲಿ ಏನೇನು ಹೋರಾಟ ಮಾಡಬೇಕು ಎಲ್ಲನೂ ಹೋರಾಟ ಮಾಡೋಣ. ನೀವು ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ನೆಗೆಟಿವ್ ಥಾಟ್ಸ್ ಬೇಡ. ಮತ್ತು ನೀವು ಒಂದು ಎಷ್ಟೊಂದು ಜನ ಸ್ಟೂಡೆಂಟ್ಸು ನೇಣು ಹಾಕ್ಕೊಳೋದಾಗಿರ್ಬೋದು, ಈ ಒಂದು ವಿಚಾರ ಬೇಡವೇ ಬೇಡ. ಯಾಕೆ ಅಂತಂದರೆ ನೀವು ಲೈಫ್ ತುಂಬ ದೊಡ್ಡದಿದೆ. ಒಂದು ಗೌರ್ಮೆಂಟ್ ಸರ್ಕಾರಿ ಕೆಲಸದಕ್ಕಿಂತ ನಿಮ್ಮ ಲೈಫ್ ತುಂಬ ಇಂಪಾರ್ಟೆಂಟು. ನಿಮ್ಮನ್ನು ನಂಬ್ಕೊಂಡಿರೋ ನಿಮ್ಮ ಪೇರೆಂಟ್ಸು ಮತ್ತು ನೀವು ಯೂತ್ಸು ಈ ಒಂದು ದೇಶದ ಅಸೆಟ್ಟು. ನೀವು ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಯೋಚನೆ ಮಾಡೋದಿರಲಿ, ನೆಗೆಟಿವ್ ಯೋಚನೆ ಮಾಡೋದು ಮಾಡ್ತಾರಲ್ಲ ಅವ್ರ ಬಗ್ಗೆ ಯೋಚನೆನೂ ಮಾಡೋಕೆ ಹೋಗ್ಬೇಡಿ. ನೆಗೆಟಿವ್ ಥಾಟ್ಸ್ ಅನ್ನೋದು ಬೇಡ ಬೇಡ ಅಂತ ಹೇಳ್ತೀನಿ. ಬಿ ಪಾಸಿಟಿವ್, ಏನು ಬೇಕಾದರೂ ಮಾಡ್ಬೋದು. ಆದರೆ ನೀವಿದ್ದರೆ, ನೀವು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಯೋಚನೆ ಮಾಡೋದಾಗಿರಲಿ. ಎಷ್ಟೋ ಜನ ಇವತ್ತು ಸುಮಾರು ನಮ್ಮ ಇಂಡಿಯಾದಲ್ಲಿ 2.5%, 100ಕ್ಕೆ 2ರಿಂದ 3 ಜನ ಡಿಸೇಬಲ್ಡ್ ಪರ್ಸನ್ ಇರ್ತಾರೆ. ಅಂದರೆ ಕೈ ಕಾಲು ಕೊಡ್ರು, ಅಂದರೆ ಡಿಸೇಬಲ್ಡ್ ಪರ್ಸನ್ ಅಷ್ಟು ಕಷ್ಟಪಟ್ಟು ಅವರು ಜೀವನ ನಡೆಸ್ತಾ ಇದ್ದಾರೆ ಅಂತಂದರೆ, ನೀವೆಲ್ಲ ಚೆನ್ನಾಗಿದ್ದು ಕೂಡ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಿಕೊಂಡು ಸೂಸೈಡ್ ಮಾಡ್ಕೊಳೋಂಥದ್ದಕ್ಕೆ ಹೋಗಲೇಬಾರ್ದು. ದಯವಿಟ್ಟು ಎಲ್ರಿಗೂ ಮನವಿ ಮಾಡ್ಕೊತೀನಿ, ಏನೇ ಸಮಸ್ಯೆ ಇದ್ದರೂ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಆ ಥರ ಏನಾದರೂ ಥಾಟ್ಸ್ ಬಂದರೆ ನಮಗೆ ಫೋನ್ ಮಾಡಿ, ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಏನಾಗುತ್ತೋ ಅದು ಪಾಸಿಟಿವ್ ಆಗಿ ಎಲ್ಲ ರೀತಿಯೂ ಸಪೋರ್ಟ್ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. ಇನ್ನೂ ಏನೇ ಸಮಸ್ಯೆ ಇದ್ರೂ ಎಲ್ಲರೂ ಆಲ್ಮೋಸ್ಟ್ ಒಂದು 25 ಇದರಲ್ಲಿ ಬಿಟ್ಟಿದ್ರೆ ದಯವಿಟ್ಟು ನಮಗೆ ತಿಳಿಸಿ. ಎಲ್ಲ ವಿಚಾರನೂ ನಾವು ಮತ್ತೆ ಚರ್ಚೆ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ. Thank you so much. ನಮಸ್ಕಾರ.